ತುಂಬ ಸ್ಮೂತಾಗಿ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್, ಸಖತ್ತಾಗಿ ಬರ್ತವೆ. ಇನ್ನು ಇಲ್ಲೊಂದಿದೆ, ಬೇಯಿಸ್ತಾ ಇದ್ದೇನೆ. ಇಲ್ಲೊಂದು ಲಟ್ಟಿಸಿಟ್ಟಿದ್ದೀನಿ, ಅಲ್ಲೊಂದು ಹುಳಿ ಇದೆ. ಇದಷ್ಟು ಮಾಡ್ತೀನಿ. ಇಲ್ಲಿ ಅನ್ನನೂ ಕೂಡ ರೆಡಿ ಇದೆ ಫ್ರೆಂಡ್ಸ್. ಅನ್ನ, ಸಾಂಬಾರು, ಪರೋಟ ಊಟಕ್ಕೆ. ಈಗ ಮಧ್ಯಾಹ್ನ ಊಟಕ್ಕೆ ನೋಡಿ, ಇಲ್ಲಿ ಎಣ್ಣೆ ಹಾಕೋ ಜಾಗದಲ್ಲಿ ನೀವು ತುಪ್ಪ ಹಾಕ್ಬೋದು, ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಯಾರೂ ತುಪ್ಪ ತಿನ್ನಲ್ಲ ಅಂತೇಳಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಬೇಯಿಸಿದ ಮೇಲೆ ಈಗ ಊಟಕ್ಕೆ ಕೊಡ್ತೇನೆ ಯಜಮಾನ್ರಿಗೆ, ಲೇಟಾಗುತ್ತೆ, ಮತ್ತೆ ಸಿಗ್ತೇನೆ. ಸೌಂಡ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮುಟ್ಟಿದರೆ ಸಾಕು ಅಷ್ಟು ತುಂಡಾಗ್ತಾ ಇದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ ಫ್ರೆಂಡ್ಸ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಅಕ್ಕಿ ಹಿಟ್ಟಿಂದು ಸೇವು ಚಕ್ಕುಲಿ ನೋಡಿ, ಕೇಳಿಸ್ತಿರ್ಬೋದು ಸೌಂಡ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮುಟ್ಟಿದರೆ ಸಾಕು ಅಷ್ಟು ತುಂಡಾಗ್ತಾ ಇದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ ಫ್ರೆಂಡ್ಸ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ನೋಡಿ. ಏನಪ್ಪ ಅಂತಂದರೆ ಇವತ್ತು ನನ್ನ ಕಿಚನ್ ರೂಮಿನ ಪರಿಸ್ಥಿತಿ ನೋಡಿದರೆ ನನಗೆ ಸಾಕಾಗ್ಬಿಟ್ಟಿದೆ. ಫುಲ್ಲು ಇರುವೆ ಇವತ್ತು. ಎಲ್ಲಿದ್ದು ಬಂದಿದೆಯೋ ಗೊತ್ತಿಲ್ಲ. ಈಗ ಇದೆಲ್ಲ ಕಿಚನ್ ರೂಮ್ ಕ್ಲೀನ್ ಮಾಡಬೇಕು. ಎಲ್ಲ ತೆಗ್ದಿದ್ದೀನಿ ಸಾಮಾನು ಇಲ್ಲಿದು, ತೋರಿಸ್ತೇನೆ ಯಾವ ಥರ ಆಗಿದೆ ಅಂತೇಳಿ. ನೋಡಿ ಇಲ್ಲಿ ಇವತ್ತು ಬೆಳಗ್ಗೆಯಿಂದ ನಮ್ಮ ಗ್ಯಾಸ್ ಕಟ್ಟಿ ಫ್ರೆಂಡ್ಸ ಏನೂ ಮಾಡಿಲ್ಲ ನಾವು ಇವತ್ತು ಬೆಳಗ್ಗೆಯಿಂದ ಅಡುಗೆ. ಯಾಕಂದರೆ ನಿಲ್ಲಕ್ಕೆ ಬಿಡ್ತಾಯಿಲ್ಲ ಇರುವೆ, ತುಂಬ ಕಾಲು ಕಾಲು ಕಚ್ತಾ ಇದ್ದಾವೆ. ಇಲ್ಲೆಲ್ಲ ಸಾಮಾನು ತೆಗ್ದಿದ್ದೇನೆ, ಸಿಕ್ಕಾಪಟ್ಟೆ ಇರುವೆಗಳು ನೋಡಿ ಹೇಗೆ ಸತ್ತಿದೆ ಎಲ್ಲ. ಲಕ್ಷ್ಮಣ ರೇಖೆ ಕೊರ್ದ್ಬಿಟ್ಟು ಫುಲ್ಲು ಕಿಚನ್ ರೂಮಲ್ಲಿ ಅಲ್ಲೆಲ್ಲ ಗೋಡೆ ಹತ್ತಿಬಿಟ್ಟಿದ್ದು ಎಳ್ಳು ಅಷ್ಟರಲ್ಲಿ. ನೋಡಿ ಇಲ್ಲೆಲ್ಲ ಹೆಂಗೆ ರಾಶಿ ರಾಶಿ ಬಿದ್ದವು, ಇನ್ನು ಹೋಗ್ತಾ ಇದ್ದಾವೆ ಒಂದೊಂದು ಗೋಡೆ ಮೇಲೆಲ್ಲ ಫುಲ್ಲು. ಫ್ರೆಂಡ್ಸ ಈಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಎಲ್ಲಿಂದ ಬಂದ ಅನ್ನೋದೇ ಗೊತ್ತಿಲ್ಲ ಫ್ರೆಂಡ್ಸ. ಈ ಪೈಪಿಂದ ಬಂದು ಇಡೀ ಮನೆ ಎಲ್ಲ ಆಗಿಬಿಟ್ಟಿದ್ದಾವೆ ಈಗ. ಸಿಂಕಿನ ಪೈಪ್ ಇದು. ಇಲ್ಲೆಲ್ಲ ಫುಲ್ಲು ನೋಡಿ ಇರುವೆ ಇರುವೆ ಗೋಡೆ ಹಿಡ್ದು ಇಲ್ಲೆಲ್ಲ ಫುಲ್ ನೋಡಿ ಕಚ್ಚೇ ಬಿಡ್ತಿಲ್ಲ ಒಂದೀಗ. ಕಾಲಿಗೆ ಮೊದಲೇ ಗಾಯ ಆಗಿದೆ, ಏಟಾಗಿದೆ, ನೋವಾಗಿದೆ ನೋಡಿ ಇಲ್ಲೆಲ್ಲ ಇರುವೆ ಈಗ. ಫ್ರೆಂಡ್ಸ ಮೊದಲ ಮನೆ ಕ್ಲೀನ್ ಮಾಡ್ಕೋತೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಇವತ್ತು ಸ್ವಲ್ಪ ಲೇಟ್ ಆಗುತ್ತೆ, ಬೇರೆ ಎಲ್ಲ ಹೋಗ್ಲಿಕ್ಕೂ ಕೂಡ ಇದೆ. ಎಲ್ಲ ಕ್ಲೀನ್ ಮಾಡ್ತೀನಿ. ಅಲ್ಲಿ ಸಾಮಾನೆಲ್ಲ ಕ್ಲೀನ್ ಮಾಡಿ ಅಲ್ಲಿಟ್ಟಿದ್ದೀನಿ ನೋಡಿ, ಅವಕ್ಕೂ ಫುಲ್ ಇರುವೆ.
ಅದಕ್ಕಾಗಿ ಈಗ ಇಲ್ಲಿ ಸ್ವಲ್ಪ ಇಟ್ಟಿದ್ದೇನೆ ಸಕ್ಕರೆ ಡಬ್ಬೆದೆಲ್ಲ ತಂದು. ಈಗ ಬೇಗ ಬೇಗ ಮನೆ ಕ್ಲೀನ್ ಮಾಡಿ ಮತ್ತೆ ಸಿಗ್ತೇನೆ. ಫ್ರೆಂಡ್ಸ್, ಸುಸ್ತಾಯಿತು ನೋಡಿ, ಕಿಚನ್ ರೂಮ್ ಎಲ್ಲ ಕ್ಲೀನಾಗಿದೆ. ಈಗ ಯಾವ ಥರ ಆಗಿದೆ ತೋರಿಸ್ತೀನಿ, ಬೆಳಗ್ಗೆ ಯಾವ ಥರ ಇತ್ತು ಅಂಥೇಳಿ. ಸಾಕಾಗಿದೆ. ಈಗ ಯಜಮಾನ್ರು ಬಂದರೂ ಕೂಡ ತೋರಿಸ್ತೇನೆ ಯಾವ ಥರ ಆಗಿದೆ ಅಂತ. ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಮಾಡಿ ಸುಸ್ತಾಗಿದೆ ಇವತ್ತು. ನೋಡಿ, ನಂದು ಕಿಚನ್ ರೂಮಿನ ಪರಿಸ್ಥಿತಿ ಬೆಳಗ್ಗೆ ಯಾವ ಥರ ಇತ್ತು ಫ್ರೆಂಡ್ಸ್. ಇಷ್ಟೇ ಕ್ಲೀನ್ ಮಾಡ್ಬೇಕಾದ್ರೆ, ಇದೆಲ್ಲ ಟೈಲ್ಸ್ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ನನಗೆ 2 ಗಂಟೆ ಟೈಮ್ ತಗೋತು. ಕ್ಲೀನ್ ಮಾಡಿ ಮಾಡಿ ಸಾಕಾಗಿದೆ. ಇದೆಲ್ಲ ಒರೆಸಿ ಕ್ಲೀನ್ ಮಾಡಿದೆ. ಇಲ್ಲಿ ಎಲ್ಲ ನೋಡಿ ಕ್ಲೀನ್ ಮಾಡಿ ಎಲ್ಲ ಮಾಡಿಟ್ಟಿದ್ದೀನಿ. ಈಗ ಆಯಿತು, ಯಜಮಾನ್ರು ಬಂದರೆ ಸ್ವಲ್ಪ ಮೆಕ್ಕಿ ಕಾಳಿದೆ ಇಲ್ಲಿ. ಇದ್ರದ್ದು ಈಗ ಏನಾದರೂ ಒಂದು ಸ್ವೀಟ್ ಕಾರ್ನ್ದು ಇದು ರೋಡ್ ಸೈಡ್ ಸಿಗುತ್ತಲ್ಲ, ಅದನ್ನೆಲ್ಲ ಮಾಡಂತ ಹೇಳಿದಾಳೆ ಮಗಳು, ನೋಡಬೇಕು. ಮಗ ಅಂತೂ ಹೋಗಿದ್ದಾನೆ ಫ್ರೆಂಡ್ಸ್. ನೋಡ್ತೀನಿ ಏನು ಮಾಡಬೇಕು ಅಂಥೇಳಿ. ಸ್ವಲ್ಪ ಅಕ್ಕಿ ಊಟಕ್ಕೆ ಈಗ ಅಕ್ಕಿ ಅನ್ನ ಮಾಡ್ಬೇಕಂತೇಳಿ ಮರ ತೊಗೊಂಡಿದ್ದೆ. ಇಲ್ಲಿ ಫ್ರೆಂಡ್ಸ ನುಗ್ಗೆ ಸೊಪ್ಪು ತಂದಿದ್ದಾರೆ ಯಜಮಾನ್ರು. ಬಟ್ಟೆ ಹೊಲಿಲಿಕ್ಕೆ ಡ್ರೆಸ್ ಬಂದಿದೆ, ಹೊಲಿಬೇಕು, ಮೆಜರ್ಮೆಂಟ್ ಹಾಕ್ಬೇಕಂತೇಳಿ ಕೂತಿದೆ. ಇಲ್ಲಿ ನೋಡಿ ಯಜಮಾನ್ರು ಇದು ಸೊಪ್ಪು ತೊಗೊಂಡಿದ್ದಾರೆ. ಯಜಮಾನ್ರು ಎಷ್ಟು ಎಳೆದು ಚೆನ್ನಾಗಿದೆ ಸೊಪ್ಪು ಮಾತ್ರ. ಈಗ ತೊಗೊಂಬಂದರು, ಕೆಲ್ಸಕ್ಕೆ ಹೋಗಿದ್ರಲ್ಲ ಬರುವಾಗ. ಇದರದ್ದು ಏನಾದರೂ ಮಾಡಬೇಕೀಗ ನಾನು ಸೊಪ್ಪೆಲ್ಲ ಇದನ್ನ ಕ್ಲೀನ್ ಮಾಡಿ ಇಡ್ತೇನೆ. ಮೊದಲಿಗೆ ಅಕ್ಕಿ ಹಸು ಮಾಡ್ಕೋತೇನೆ, ಅಕ್ಕಿ ಹಸು ಮಾಡ್ಕೋತೇನೆ ಫ್ರೆಂಡ್ಸ. ಇನ್ನೊಂದು ಕಿಚನ್ ರೂಮ್ ಎಲ್ಲ ಕ್ಲೀನಾಗಿದೆ. ಈಗ ಬೆಡ್ರೂಮು ಕ್ಲೀನ್ ಮಾಡಬೇಕು. ಬೆಡ್ರೂಮ್ ಯಾಕೆ ಕ್ಲೀನ್ ಮಾಡಬೇಕಪ್ಪ ಅಂದರೆ ಇಲ್ಲಿ ಬಾಕ್ಸ್ ಇದೆ ಕಾಣಿಸುತ್ತಲ್ಲ, ಇದರೊಳಗಡೆ ಅಳಿಲು ಮರಿ ಇಟ್ಟಿವೆ. ಒಂದು ಏಳೆಂಟು ಮರಿ ಏನೋ ಇದೆ ಅಂತ ಹೇಳಿದ್ದಾರೆ ಯಜಮಾನ್ರು. ನೋಡಬೇಕು, ಫುಲ್ಲು ಮರಿದಾವೆ ಅದರೊಳಗಡೆ ಈಗ. ಅದಕ್ಕಾಗಿ ಇಲ್ಲಿ ಅದು ಸ್ವಲ್ಪ ಗಂಜಿ ಅಕ್ಕಿ, ಇದು ಆಯುರ್ವೇದಿಕ್ ಅಕ್ಕಿ ಅಂತೆ, ನನಗೂ ಅಷ್ಟು ಗೊತ್ತಿಲ್ಲ. ಇದು ಗಂಜಿ ಅಕ್ಕಿ ಥರನೇ ಇದೆ, ಆಯುರ್ವೇದಿಕ್ಕು. ಇದು ಗಂಜಿ ಅಕ್ಕಿ. ಈಗ ನಾನು ರೇಷನ್ ಅಕ್ಕಿ ತೊಗೋತೀನಿ ಬೆಳ್ತಿಗೆ. ನಾವು ರೇಷನ್ ಅಕ್ಕಿ ಊಟ ಮಾಡೋದಲ್ಲ, ಹಸನು ಮಾಡಬೇಕು. ಕ್ಲೀನ್ ಮಾಡಿ ಹಸನು ಮಾಡಿ ಅನ್ನಕ್ಕೆ ಇಡ್ತೀನಿ ಫ್ರೆಂಡ್ಸ್. ಯಜಮಾನ್ರು ಬಂದರು ಬೆಳಗ್ಗೆಯಿಂದ. ಇವತ್ತು ಕಿಚನ್ ರೂಮನೇ ಆಗಿದೆ ನನಗೆ. ಹಾಗೆ ಸ್ವಲ್ಪ ಹಾಲ್ ಕೂಡ ಮಾಡಿದೆ. ಅದು ಎಷ್ಟು ಮಾಡಿದರೂ ಮನೆ ಕ್ಲೀನ್ ಆಗೋದೇ ಇಲ್ಲ, ಸಾಕಾಗಿ ಬಿಡುತ್ತೆ ಇವತ್ತು. ನೋಡಿ ಇಲ್ಲಿಡ್ತೀನಿ ಬುಕ್ಸು ಇಟ್ಟು ಇದನ್ನು ಹಸನು ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಮೊದಲಿಗೆ ಹಸನು ಮಾಡ್ಕೊಂಡು ಬಂದಮೇಲೆ ನಿಮಗೆ ಮತ್ತೆ ನಾನು ಸಿಗ್ತೇನೆ. ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ, ಅದಕ್ಕಾಗಿ ಮತ್ತೆ ಸಿಗ್ತೇನೆ.
ನೋಡಿ, ಇಲ್ಲಿ ನಾನು ಅಕ್ಕಿ ಹಿಟ್ಟಿಂದು ಸೇವ್ ಮಾಡಲಿಕ್ಕೆ, ಅಂದರೆ ಚಕ್ಕುಲಿ ಸೇವ್ ಮಾಡಲಿಕ್ಕೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನೊಂದು ಅರ್ಧ ಬೌಲ್ನಷ್ಟು ಇಲ್ಲಿ ಹುರಿಗಡಲೆ ತೊಗೊಂಡಿದ್ದೀನಿ. ಅದನ್ನು ನೈಸಾಗಿ ನಾನಿಲ್ಲಿ ಪುಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಇದರಲ್ಲಿ ಕಾಳು ಕಾಳೆಲ್ಲ ಇದೆ ಅಂತ ಅನಿಸಿದರೆ ನಿಮಗೆ ಮುಟ್ಟಿ ನೋಡಿದಾಗ ನೀವು ಅದನ್ನು ಇಲ್ಲಿ ಗಾಳಸ್ಕೋಬೋದು. ನಾನಿಲ್ಲಿ ತುಂಬ ನೈಸಾಗಿ ರುಬ್ಬಿರೋದ್ರಿಂದ ಅದನ್ನು ಗಾಳಿಸ್ತಾ ಇಲ್ಲ ಇಲ್ಲಿ.
ತುಂಬ ಚೆನ್ನಾಗಿ ಆಗುತ್ತೆ ಇದು. ಅಕ್ಕಿ ಹಿಟ್ಟಿಂದು ಚಕ್ಕುಲಿ ಥರನೇ ಸೇವು ತುಂಬ ಇಷ್ಟ ಆಗುತ್ತೆ. ಯಾರು ಅಕ್ಕಿ ಹಿಟ್ಟಿಂದು ಸೇವ್ ಅಂತೂ ಮಾಡಲ್ಲ, ಕಡಲೆ ಹಿಟ್ಟಿಂದು ಸೇವ್ ಮಾಡ್ತಾರೆ, ಇಲ್ಲ ಅಂತಲ್ಲ. ನಾನಿಲ್ಲಿ ಅರ್ಧ ಬೌಲು ಹುರಿಗಡ್ಲೆಗೆ 1 ಬೌಲು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ನೆನಪಿನಲ್ಲಿ ಇಟ್ಕೊಳ್ಳಿ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿ ಇದು ಮಾಡಬೇಡಿ. 1 ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ನಾನು ಅಜ್ವೈನ ತಗೊಂಡಿದ್ದೀನಿ, ಅಂದರೆ ಓಮ್ ಕಾಳು. ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. 1-1.5 ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡಿದ್ದೀನಿ ನಾನಿಲ್ಲಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ನಿಮ್ಮ ಅನುಗುಣವಾಗಿ ಉಪ್ಪನ್ನು ಇಲ್ಲಿ ನೀವು ಹಾಕೊಳ್ಳಿ. ಈಗ ಇದಕ್ಕೆ ಏನು ಹಾಕಬೇಕಪ್ಪ ಅಂದರೆ ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಕಾಯಿಸಿ ಹಾಕೋಬೇಕಾಗತ್ತೆ ನಾವು. ಸ್ವಲ್ಪ ಗರಿ ಗರಿಯಾಗಿ ಬರಲಿಕ್ಕೆ ಎಣ್ಣೆ ಕಾಯಿಸಿ ಹಾಕಬೇಕು. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ತುಂಬ ತುಂಡಾಗುತ್ತೆ. ಮತ್ತೆ ಚಕ್ಕುಲಿ ಸೇವು, ಚಕ್ಕುಲಿ ಆದರೆ ದಪ್ಪ ಬರುತ್ತೆ, ಸೇವು ಆದರೆ ಸ್ವಲ್ಪ ಸಣ್ಣದಾಗಿ ಬರೋದ್ರಿಂದ ಎಣ್ಣೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ತುಂಡಾಗುತ್ತೆ. 2 ಟೇಬಲ್ ಸ್ಪೂನು ಎಣ್ಣೆ ಸಾಕು. ಈಗ ಇದನ್ನು ನಾನು ಸುಡ್ತಿರುತ್ತೆ, ಹುಷಾರಿಂದ ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಕೈಯಿಂದನೇ ಮಿಕ್ಸ್ ಮಾಡಬೇಕು, ಸ್ಪೂನಿಂದ ಎಲ್ಲ ಆಗೋದಿಲ್ಲ. ಚೆನ್ನಾಗಿ ಇದನ್ನು ಎಲ್ಲ ಹೊಂದ್ಕೊಳ್ಳೋ ರೀತಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ನಾನು. ಈ ಥರ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಮಗೆ ಉಂಡೆ ಕಟ್ಟೋದ್ರೆ ಈ ಥರ ಉಂಡೆ ಥರ ಕೂತ್ಕೋಬೇಕದು. ಅಂದರೆ ಎಲ್ಲ ಹದ ಕರೆಕ್ಟ್ ಇದೆ ಅಂಥೇಳಿ. ಅದು ಉಂಡೆ ಕೂತ್ಕೊಳ್ಳಿಲ್ಲ ಅಂದರೆ ಹದ ತಪ್ಪಿದೆ ಅಂಥೇಳಿ ಗೊತ್ತಾಗುತ್ತೆ ನಮಗೆ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಗಟ್ಟಿಯಾಗಿ ಕಲಸ್ಕೋಬೇಕು. ಯಾವ ಹದಕ್ಕಪ್ಪ ಅಂತಂದರೆ ಚಕ್ಕುಲಿ ಎಲ್ಲ ಮಾಡ್ತೀವಿ ನೋಡಿ, ಅದೇ ಹದಕ್ಕೆ ಕಲಸ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಈ ಹದದಲ್ಲಿ ಕಲಿಸಿ ಇಟ್ಕೋಬೇಕಾಗತ್ತೆ ನೋಡಿ. ನಾನು ಈ ಹದದಲ್ಲಿ ಈಗ ಕಲಿಸಿ ಇಟ್ಟಿದ್ದೇನೆ. ಇದನ್ನೇನು ನೆನಿಬೇಕು, ಇದನ್ನ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಒಂದು ಕಡಾವಂಗಿಯಲ್ಲಿ ಎಣ್ಣೆ ಕೂಡ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ, ಕಾಯ್ತಾ ಇದೆ. ಈ ಥರ ನೋಡಿ ನೋಡಿ ಇಲ್ಲಿ ಚಕ್ಕುಲಿದು ಮಣಿ ಇದೆ ಎಲ್ಲ, ಚಕ್ಕುಲಿ ತರ ಹಿಟ್ಟು ರೆಡಿ ಮಾಡ್ಕೊಂಡು ಈ ತರ ಸೇವ್ ಮಣಿ ಮಾಡ್ಕೋಬೇಕು ನಾವು, ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಚಕ್ಕುಲಿ ಮಣಿ ಮರದ್ದಿದೆ ಫ್ರೆಂಡ್ಸ್ ನೋಡಿ. ಇದರಲ್ಲಿ ಎಷ್ಟು ಹಿಡಿತೆ ಅಷ್ಟು ಹಿಟ್ಟನ್ನು ನಾನು ಹಾಕ್ತೇನೆ ಈಗ. ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರ್ತವೆ ನೋಡಿ. ಇಲ್ಲಿ ನಾನೀಗ ಹಾಕ್ತೇನೆ ನೋಡಿ. ನೋಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು, ಈ ತರ ನಾವು ಮಾಡಿಕೊಡೋದ್ರಿಂದ. ನೋಡಿ, ಇಲ್ಲಿ ಕೂಡ ಹಾಕ್ತೇನೆ. ಇದು ಒಂದು ಸ್ವಲ್ಪ ಕಟ್ ಆಗುತ್ತೆ, ಯಾಕೆ ಅಂದ್ರೆ ನಾವು ಇದ್ರದ್ದು ಮಾಡ್ತಿರ್ತೀವಲ್ಲ, ಅದಕ್ಕಾಗಿ ಇದು ಕಟ್ ಆದದ್ದು ತಕ್ಕೊಂಡು ಫ್ರೆಂಡ್ಸ್.
ಈಗ ಎಣ್ಣೆಯಲ್ಲಿ ಬಿಡ್ತೇನೆ. ಆಲ್ರೆಡಿ ಎಣ್ಣೆ ಕೂಡ ಕಾದಿದೆ. ನಾನಿಲ್ಲಿ ಹಾಕಿರೋವಂಥದ್ದು ಒಂದೊಂದಾಗಿ ಈ ಥರ ಹಾಕ್ತೀನಿ ನೋಡಿ. ಅದು ಹೋಗುತ್ತೆ ಸೈಡಿಗೆ ಹಾಕಿದ್ರೆ ನೋಡಿ ಎಣ್ಣೆಯಲ್ಲಿ. ನಾ ಇನ್ನೊಂದು ಹಾಕ್ತೇನೆ ನೋಡಿ. ಇದೀಗ ಚೆನ್ನಾಗಿ ಫ್ರೈ ಆಗಲಿ ನೋಡಿ, ಎಷ್ಟು ಚೆನ್ನಾಗಿ. ಈಗ ನಾನು ತಕ್ಕೋತೇನೆ ನೋಡಿ, ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿರ್ತವೆ. ಅಕ್ಕಿ ಹಿಟ್ಟಿನಿಂದ ಪುಟಾಣಿ ಹಿಟ್ಟು ಹಾಕಿ ನಾವು ಮಾಡಿರೋದ್ರಿಂದ ಇಲ್ಲಿ ನಾವು ಇದಕ್ಕೆ ಕಡಲೆ ಹಿಟ್ಟಾಗಲಿ ಏನನ್ನು ಬಳಸಿಲ್ಲ. ತುಂಬ ಟೇಸ್ಟಿ ಆಗ್ತವೆ. ಮಕ್ಕಳಿಗೆ ನಾವು ಚಕ್ಕುಲಿ ಮಾಡಿಕೊಡೋದ್ರಿಂದ ಈ ಥರ ಒಂಥರ ಡಿಫ್ರೆಂಟಾಗಿ ಸೇವ್ ಥರ ಚಕ್ಕುಲಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನಾನು ಇದೇ ಥರ ಈಗ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ನೋಡಿ, ಅಕ್ಕಿ ಹಿಟ್ಟಿಂದು ಸೇವು ಚಕ್ಕುಲಿ ನೋಡಿ, ಕೇಳಿಸ್ತಿರ್ಬೋದು ಸೌಂಡ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮುಟ್ಟಿದ್ರೆ ಸಾಕು, ಅಷ್ಟು ತುಂಡಾಗ್ತಾ ಇದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ ಫ್ರೆಂಡ್ಸ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಅಕ್ಕಿ ಹಿಟ್ಟಿಂದು ಸೇವು ಚಕ್ಕುಲಿ ನೋಡಿ, ಕೇಳಿಸ್ತಿರ್ಬೋದು ಸೌಂಡ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮುಟ್ಟಿದ್ರೆ ಸಾಕು, ಅಷ್ಟು ತುಂಡಾಗ್ತಾ ಇದ್ದಾವೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ ಫ್ರೆಂಡ್ಸ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ, ನಾನು ಅವಾಗಲೇ ನುಗ್ಗೆ ಸೊಪ್ಪು ತೋರಿಸಿದ್ನೆಲ್ಲ, ಅದರದ್ದು ಪರೋಟ ಮಾಡ್ತಾ ಇದ್ದೀನಿ ನೋಡಿ. ಮಧ್ಯಾಹ್ನ ಊಟಕ್ಕೆ ನುಗ್ಗೆ ಸೊಪ್ಪಿನ ಪರೋಟ ತುಂಬ ಟೇಸ್ಟಿಯಾಗಿರುತ್ತೆ ಇದು, ಚೆನ್ನಾಗಿರುತ್ತೆ ನೋಡಿ. ಅದರದ್ದೇ ಈಗ ಶ್ರೇಯಾ ಕೂಡ ಇವತ್ತು ಕಾಲೇಜ್ ಬೇಗ ಬಿಟ್ಟಿದೆಲ್ಲ, ಯಾಕಂದರೆ ಎಕ್ಸಾಮ್ ಇದೆ ಅವಳದು. ಎಕ್ಸಾಮ್ಗೋಸ್ಕರ ಎಕ್ಸಾಮ್ ಮುಗಿದ ಕೂಡಲೇ ಬಿಟ್ಬಿಡ್ತಾರೆ ಈಗ. ಹಾಗಾಗಿ ನೋಡಿ, ಎರಡು ಸೈಡು ಹಿಟ್ಟು ಹಚ್ಚಿ ಲಟ್ಸಿರೋದ್ರಿಂದ ನಾವಿಲ್ಲಿ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಬೇಯಿಸ್ಕೋಬೇಕು. ನಾನು ಇಲ್ಲಿ ತುಪ್ಪ ಹಚ್ತಾ ಇಲ್ಲ, ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀನಿ. ಮಸ್ತಕ್ಕ ಪರೋಟ ಮಾತ್ರ ನುಗ್ಗೆ ಸೊಪ್ಪಿಂದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಈ ಥರ ಮಕ್ಕಳು ತಿನ್ನಲ್ಲ, ಮಕ್ಕಳು ಅನ್ನೋಕ್ಕಿಂತ ದೊಡ್ಡವರೇ ತಿನ್ನಲ್ಲ. ಈ ಥರ ನಾವು ಪರೋಟ ಮಾಡಿಕೊಟ್ರೆ ತುಂಬ ಟೇಸ್ಟಿ ಆಕ್ಕವ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಾನೀಗ ಮಧ್ಯಾಹ್ನ ಊಟಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಪದಾರ್ಥದ ಏನು ಮಾಡಲಿಲ್ಲ ಫ್ರೆಂಡ್ಸ್ ಇದರದ್ದು. ನಾನು ಪರೋಟನೆ ಮಾಡ್ಬೇಕಂಥೇಳಿ ಪರೋಟನೆ ಮಾಡ್ತಾಯಿದ್ದೀನಿ ನೋಡಿ. ಮೆತ್ತಗೆ ಕೈಯಲ್ಲಿ ರೇಷ್ಮೆ ಹಿಡಿದ ಹಾಗೆ ಆಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ. ನಾನಿಲ್ಲಿ ಒಂದೊಂದೇ ಬೇಯಿಸ್ತಾ ಇದ್ದೀನಿ, ಒಂದೊಂದೇ ಇದನ್ನು ಮಾಡ್ತಾ ಇದ್ದೀನಿ.
ಈ ಸೈಡ್ ಕೂಡ ಎಣ್ಣೆ ಬೇಕಾದರೆ, ಇಲ್ಲಾಂದರೆ ಡ್ರೈ ಕೂಡ ನಾವು ಬೇಯಿಸಿ ತಿನ್ಬೋದು. ಬೇಡ ಅನ್ನೋರು, ಎಣ್ಣೆ ಬೇಡ ಅನ್ನಂಗೆ ಡ್ರೈ ಇರಲಿ ಅನ್ನೋರು ಕೂಡ ಈ ಥರ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ. ಈಗ ಮಧ್ಯಾಹ್ನ ಊಟಕ್ಕೆ ಶ್ರೇಯಾ ಕೂಡ ಬಂದ್ಲು, ಯಜಮಾನ್ರು ಕೂಡ ಬಂದಿದ್ದಾರಲ್ಲ ಆವಾಗಲೇ, ಅದಕ್ಕೆ ಇದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಟೇಸ್ಟಿಯಾಗಿ ಚೆನ್ನಾಗಿ ಇರುತ್ತೆ ಇದು ಸೊಪ್ಪಿನ ಪರೋಟ. ಹೇಗೆ ನಾವು ಮೆಂತ್ಯ ಸೊಪ್ಪು ಅದೆಲ್ಲ ಮಾಡ್ತೀವಲ್ಲ, ಮೆಂತ್ಯ ಸೊಪ್ಪಿಂದು, ಸಬ್ಬಸಿಗೆ ಸೊಪ್ಪಿಂದು ಎಲ್ಲವನ್ನು ಮಾಡ್ತೇವೆ. ಆದರೆ ನುಗ್ಗೆ ಸೊಪ್ಪಿಂದು ಮಾಡೋದು ತುಂಬ ಕಮ್ಮಿ ಫ್ರೆಂಡ್ಸ್. ಇದರ ರೆಸಿಪಿ ಕೂಡ ಬರುತ್ತೆ, ಚೆನ್ನಾಗಿ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಎರಡು ಚಾನಲಲ್ಲಿ ಬರುತ್ತೆ ಫ್ರೆಂಡ್ಸ. ಕರೆಂಟ್ ಹೋಯಿತು ನಮ್ಮಲ್ಲಿ, ಕರೆಂಟ್ ಹೋಗ್ಬಿಡ್ತು ನೋಡಿ, ಏನು ಮಾಡೋದು, ಕರೆಂಟ್ ಕೈ ಕೊಡ್ತಾ ಇದೆ ರೀ. ಕ್ಯಾಮ್ರಾ ಹೇಗೆ ಬರುತ್ತೇನೋ ಫ್ರೆಂಡ್ಸ ಗೊತ್ತಿಲ್ಲ, ತೋರಿಸ್ತೇನೆ ನಿಮಗೆ ನೋಡಿ. ನುಗ್ಗೆ ಸೊಪ್ಪಿನ ಪರೋಟ ರೆಡಿಯಾಗಿದೆ, ಒಂದ್ಸತಿ ನಿಮಗೂ ತೋರಿಸ್ಬಿಡ್ತೇನೆ ನೋಡಿ. ಪರೋಟ ತುಂಬ ಸ್ಮೂತಾಗಿ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್, ಸಖತ್ತಾಗಿ ಬರ್ತಾವೆ. ಇನ್ನು ಇಲ್ಲೊಂದಿದೆ ಬೇಯಿಸ್ತಾ ಇದ್ದೇನೆ, ಇಲ್ಲೊಂದು ಲಟ್ಟಿಸಿಟ್ಟಿದ್ದೀನಿ, ಅಲ್ಲೊಂದು ಹುಳಿ ಇದೆ, ಇದಷ್ಟು ಮಾಡ್ತೇನೆ. ಇಲ್ಲಿ ಅನ್ನನೂ ಕೂಡ ರೆಡಿ ಇದೆ ಫ್ರೆಂಡ್ಸ್. ಅನ್ನ, ಸಾಂಬಾರು, ಪರೋಟ ಊಟಕ್ಕೆ. ಈಗ ಮಧ್ಯಾಹ್ನ ಊಟಕ್ಕೆ ನೋಡಿ, ಇಲ್ಲಿ ಎಣ್ಣೆ ಹಾಕೋ ಜಾಗದಲ್ಲಿ ನೀವು ತುಪ್ಪ ಹಾಕ್ಬೋದು, ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಯಾರೂ ತುಪ್ಪ ತಿನ್ನಲ್ಲ ಅಂತೇಳಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಬೇಯಿಸಿದ ಮೇಲೆ ಈಗ ಊಟ ಕೊಡ್ತೇನೆ ಯಜಮಾನ್ರಿಗೆ, ಲೇಟಾಗುತ್ತೆ, ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ಮಧ್ಯಾಹ್ನ ಊಟ ಮಾಡ್ತಾಯಿದ್ದಾರೆ ಯಜಮಾನ್ರ ಮಗಳು. ನಾನು ತಟ್ಟೆ ಇಟ್ಟಿದ್ದಾರೆ ನೋಡಿ, ನನಗೊಂದು ಪ್ಲೇಟು. ಹೇಗಿದೆ ನುಗ್ಗೆ ಸೊಪ್ಪಿನ ಪರೋಟ?
ಚೆನ್ನಾಗಿ ಉಂಟಮ್ಮ.
ಚೆನ್ನಾಗಿ ಉಂಟಾ?
ಚೆನ್ನಾಗಿದೆ.
ಫ್ರೆಂಡ್ಸ್, ಇದ್ರೊಟ್ಟಿಗೆ ಚಟ್ನಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹಾಗೆ ತಿಂತಾ ಇದ್ದಾರೆ ನೋಡಿ ಯಜಮಾನ್ರು ಮತ್ತು ಮಗಳು. ಇಲ್ಲಿ ನೋಡಿ ಶ್ರೇಯ ಏನು ತಿಂತಾ ಇಲ್ಲ, ಮೊಸರು ಇಟ್ಕೊಂಡಾಳೆ ಹಾಕೋಬೇಕಂತೇಳಿ ಹಾಗೆ ತಿಂತ. ಏನಾಗಿದೆ ಶ್ರೇಯ? ಶ್ರೇಯ, ನಿನಗೊಬ್ರು ಮೆಸೇಜ್ ಮಾಡ್ಯಾರು, ಅದಕ್ಕೆ ನೀನೇ ಆನ್ಸರ್ ಮಾಡಬೇಕೀಗ. ಕರೆಂಟ್ ಬಂತು ನೋಡು. ಏನು ಗೊತ್ತಾ, ಯಾಕೆ ನಿಮ್ಮ ಮಗಳು ಮಾತಾಡೋದೇ ಇಲ್ಲ, ಯಾವಾಗಲೂ ಮುಖ ಹಪ್ಪು ಮಾಡ್ಕೊಂಡು ಕೂತಿರ್ತಾಳೆ ಅಂತೆ. ಹಾಂ, ಈಗ ಯಾಕೆ ಹಂಗೆ ಕೂತ್ಕೋತಿ ನೀನು?
ಹೋಗಿ.
ಸರಿ ಇರ್ತೀಯ? ಫ್ರೆಂಡ್ಸ, ನಾನು ವಿಡಿಯೋ ಆನ್ ಮಾಡಿದರೆ ಅವಳು ಫುಲ್ ಸೈಲೆಂಟ್ ಅಕ್ಕಳು, ಮಾತಾಡೋದಿಲ್ಲ ಏನೂ ಇಲ್ಲ. ನಾನು ವಿಡಿಯೋ ಆಫ್ ಮಾಡಿದ ಮೇಲೆ ನನ್ನ ಒಟ್ಟಿಗೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಳೆ ಅವಳು, ನನ್ನೊಟ್ಟಿಗೆ ತುಂಬ ಜಗಳ ಮಾಡ್ತಾಳೆ ಅವಳು. ಅಲ್ಲ ಶ್ರೇಯ, <laughs> ನೋಡಿ, ಈಗ ಹಸಿದಾಳೆ ಫ್ರೆಂಡ್ಸ್ ಅವಳಿಗೆ. ಶಾಲೆಯಿಂದ ಬಂದು ಯಜಮಾನ್ರು ಇಲ್ಲಿ ತಿಂತಾ ಇದ್ದಾರೆ. ನಾನು ಪರೋಟ ತಿಂತೇನೆ, ಅನ್ನ ಸಾರ ಕೂಡ ಗೊತ್ತೇನೆ. ಪರೋಟಗಳು ಮಸ್ತಾಗ್ಯಾವ ಫ್ರೆಂಡ್ಸ್, ನೋಡಿ ಕಾಣ್ತಿರ್ಬೋದು. ನುಗ್ಗೆ ಸೊಪ್ಪಿನ ಪರೋಟ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ ಕಾಣ್ತಿರ್ಬೋದು. ತೋರಿಸ್ತೇನೆ ನಿಮಗೆ. ಸಖತ್ತಾಗಿ ಬಂದಿದ್ದಾವೆ. ಆಲೂಗಡ್ಡೆ ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ. ಆಲೂಗಡ್ಡೆ ಎಲ್ಲ ಹಾಕಿ ಪರೋಟ ಮಾಡಿದ್ದೀನಿ. ನಾ ಪರೋಟ ತಿಂದರೆ ಮೊಸರು ಹಾಕೊಂಡು ತಿಂತೇನೆ, ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಮೊಸರು ಇಲ್ಲಿದೆ. ನಾನು ಯಾವಾಗಲೂ ಇದರಲ್ಲಿ ಆಲೂಗಡ್ಡೆ ಪರೋಟ ಯಾವುದೇ ಮಾಡಿದರೂ ಮೊಸರು ಬೇಕು ನನಗೆ. ಮೊಸರು ಇಲ್ಲ ಅಂದರೆ ತಿನ್ನೋದಕ್ಕೆ ಆಗಲ್ಲ. ಚಟ್ನಿ ಅದೇನು ಯೂಸ್ ಮಾಡಲ್ಲ, ಮೊಸರು ಮಾತ್ರ. ಮೊಸರು ಇದ್ದರೆ ಆಯಿತು. ಹಿಡಿಸ್ರೆ ಈ ಕಡೆ ತಗೊಂಡಿಡು. ಮೊಸ್ರು ಹಾಕೋ ತೋ, ಮೊಸ್ರು ಹಾಕೋ. ಫ್ರೆಂಡ್ಸ್, ಈಗ ಪರೋಟ ತಿಂತೀನಿ ಬರ್ರಿ. ಹೇಗೆ ಹೇಗಿದೆ ಟೇಸ್ಟು? ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಇದು ಸೊಪ್ಪು ಎಷ್ಟು ಇದು ನೋಡಿ, ಆರೋಗ್ಯಕ್ಕಷ್ಟೇ ಒಳ್ಳೆಯದು ಫ್ರೆಂಡ್ಸ. ನುಗ್ಗೆ ಸೊಪ್ಪಿನ ದೋಸೆ, ಚಟ್ನಿ, ಪರೋಟ ಏನೆಲ್ಲ ಮಾಡ್ಕೊಂಡು ನಾವು ತಿನ್ಬೋದು. ಪದಾರ್ಥ ಕೂಡ ಮಾಡ್ತೇವೆ, ಸಾಂಬಾರು ಕೂಡ ಮಾಡ್ತೇವೆ. ನೋಡಿ, ಈಗ ನಾನು ಪರೋಟ ತಿಂದು ನಿಮಗೆ ಆಮೇಲೆ ಸಿಗ್ತೇನೆ. ನೋಡಿ, ಸಾಯಂಕಾಲ ದೇವಸ್ಥಾನಕ್ಕೆ ಹೊಂಟಿದ್ದೀವಿ ಫ್ರೆಂಡ್ಸ. ತುಂಬ ದಿನದ ನಂತರ ಕಲ್ಯಾಣಪುರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಯಜಮಾನ್ರು ನಾನು. ಫಸ್ಟ್ ಟೈಮ್ ಈ ಕಡೆ ಹಾದು ಹೋಗ್ತಾ ಇದ್ದೀನಿ ಮಳೆ ನಿಂತ ಮೇಲೆ. ನೋಡಿ ಯಾವ ಥರ ಆಗಿದೆ ಇಲ್ಲಿ, ಫುಲ್ಲು ನೀರು ನಿಲ್ತಿತ್ತು. ಈಗ ಬಿಸಿಲೈತಲ್ವ, ಆರ್ಯಾವನು ಆರೈತೆ ಸ್ವಲ್ಪ ಫ್ರೆಂಡ್ಸ್. ಹಾಂ, ಕಲ್ಲ. ಹಾಂ, ಹೌದ್ರಿ. ಇವ್ರು ಗಾಡಿಗೆ ಚುಚ್ಚಿದಂದ್ರೆ ಕಲ್ಲು ಕಷ್ಟ ರೀ ಇವು, ಪಂಚರ್ ಹಾಕೋ ಇವಕ್ಕೆ ಗಾಡಿಗಳಿಗೆ. ನೋಡಿ, ಇಲ್ಲಿ ಕಲ್ಲೆಲ್ಲ ಸುರಿಯಾರ ಫ್ರೆಂಡ್ಸ, ದಾರಿ ಮಧ್ಯಕ್ಕೆ ಸುರಿಯಾರ ಕಲ್ಲೆಲ್ಲ ಕಾಣ್ತಿರ್ಬೋದು, ಸಿಲೆಗಲ್ಲು. ಬಿಸಿಲಿದೆ, ಬಿಸಿಲು ಸಿಕ್ಕಾಪಟ್ಟೆ ಸೆಕೆ ಇದೆ ಫ್ರೆಂಡ್ಸ್. ಸೀರೆಗೇನೋ ಅಂಟ್ಕೊಂಡ್ಬರ್ತೈತಿ. ಸೀರೆ ಹೇಗೆ ಉಟ್ಕೊಂಡು ಹೇಗಿಲ್ಲ ಫ್ರೆಂಡ್ಸ್, ಒಂದು ಗೊತ್ತಿಲ್ಲ. ಸೈಡ್ ಅಂತೂ ಬಿಟ್ಟಿಲ್ಲ, ಹಾಗೆ ಹೋಗ್ತಾ ಇದ್ದೀನಿ ಇವತ್ತು. ಹಾಗೆ ಒಂದೇ ಸಿಂಗಲ್ ಹಚ್ಚಿದ್ದೀನಿ. ಕೂತ್ಕೊಳ್ಳ. ಈಗ ಮನೆಗೆ ಬಂದೀವಿ ನೋಡಿ. ದೇವಸ್ಥಾನಕ್ಕೆ ಹೋಗಿ ಈಗ ಬಂದೆ. 7:15ಆಗಿದೆ. ಇನ್ನೂ ಸ್ವಲ್ಪ ಅಡುಗೆದು ಏನಾದರೂ ನೋಡ್ತೀನಿ. ದೇವಸ್ಥಾನದಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಲ್ಲಿ ಯಾರೂ ಇರಲಿಲ್ಲ ಭಟ್ರದ್ದು. ಹಾಗೆ ಸಾಲ್ವ್ ಮಾಡಿ ಬಂದೀವಿ. ಈಗ ಏನಾದರೂ ಸ್ವಲ್ಪ ಅಡುಗೆ ಕಡೆ ನೋಡ್ತೀನಿ.